ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈಗ ಮತ್ತೆ ಸೌಜನ್ಯ ಪ್ರಕರಣ ಏನಿದೆ ಮುನ್ನೆಲೆಗೆ ಬರ್ತಾ ಇದೆ ಅಂತಾನೆ ಹೇಳ್ಬಹುದು. ಈ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಈ ಚಿನ್ನಯ್ಯ ಅಂತ ಏನಿದ್ದಾನೆ ಮುಸುಕುದಾರಿ ಆಗಿರ್ತಕ್ಕಂಥ ವ್ಯಕ್ತಿ ವಿಟ್ನೆಸ್ ಪ್ರೊಟೆಕ್ಷನ್ ಅಲ್ಲಿ ಇದ್ದ. ಆದ್ರೆ ವಿಟ್ನೆಸ್ ಪ್ರೊಟೆಕ್ಷನ್ ಅನ್ನ ಈಗ ತೆಗೆದು ಹಾಕಲಾಗಿದೆ. ಈ ಅದಾದ ಬಳಿಕ ಈ ವ್ಯಕ್ತಿಯ ಸಂಪೂರ್ಣವಾದಂತಹ ಡೀಟೇಲ್ಸ್ ಗಳೆಲ್ಲವೂ ಕೂಡ ಪ್ರಚಾರಕ್ಕೆ ಬಂದಿರತಕ್ಕಂಥದ್ದು. ಇವನ ಹೆಸರಾಗಿರ್ಬೋದು, ಇವನ ಊರಾಗಿರ್ಬೋದು, ಇವನ ಕೆಲಸಗಳಾಗಿರ್ಬೋದು, ಇವನು ಏನೇನೆಲ್ಲ ಮಾಡಿದ, ಒಟ್ಟಾರೆ ಇವನ ಇತಿಹಾಸವೇ ಈಗ ಬಟಾ ಬಯಲಾಗಿದೆ. ಸೊ ಇದೆಲ್ಲದಕ್ಕಿಂತ ಒಂದು ಮುಂಚಿತವಾಗಿ ಈ ಒಂದು ವ್ಯಕ್ತಿ ಬಂದಿದ್ದಾನಲ್ಲ, ಈ ಒಂದು ವ್ಯಕ್ತಿ ಬಂದು ಆ, ಸಂಬಂಧಪಟ್ಟಿರ್ತಕ್ಕಂಥ ದೂರು ನೀಡೋದಕ್ಕೆ ಏನೇನೆಲ್ಲ ಹುಡುಕ್ತಾ ಇದ್ರು, ಏನೇನೆಲ್ಲ ಮಾಡ್ತಾ ಇದ್ರು ಎಂಬ ಒಂದು ಸಂದರ್ಭದಲ್ಲಿ ಈ ವ್ಯಕ್ತಿಯನ್ನ ಸಾಕಷ್ಟು ಜನ ಇಂಟರ್ವ್ಯೂ ಮಾಡಿರ್ತಕ್ಕಂಥದ್ದು, ಅಂದ್ರೆ ಸಂದರ್ಶನವನ್ನ ಮಾಡಿರ್ತಕ್ಕಂಥದ್ದು. ಆದ್ರೆ ಅವನು ವಿಟ್ನೆಸ್ ಪ್ರೊಟೆಕ್ಷನ್ ಅಲ್ಲಿ ಇರುವ ಕಾರಣದಿಂದಾಗಿ ಅದೊಂದು ಆ ಒಂದು ವಿಡಿಯೋಗಳನ್ನ ಬಹಿರಂಗ ಪಡಿಸಿದ್ರೆ, ಆ ಒಂದು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ಅದು ತಪ್ಪಾಗುತ್ತೆ, ಕಾನೂನು ರೀತಿಯಲ್ಲಿ ಹಾಗೆ ಮಾಡೋದಕ್ಕೆ ಅವಕಾಶ ಇಲ್ಲ ಎಂಬ ಒಂದು ಕಾರಣದಿಂದಾಗಿ ಸಾಕಷ್ಟು ಯೂಟ್ಯೂಬರ್ಸ್ಗಳು ತಮ್ಮ ಹತ್ರ ಆ ಒಂದು ವಿಡಿಯೋವನ್ನ ಬಚ್ಚಿಟ್ಟುಕೊಂಡಿದ್ರು. ಈ ಒಂದು ವಿಟ್ನೆಸ್ ಪ್ರೊಟೆಕ್ಷನ್ ನಿಂದ ಹೊರಗಡೆ ಬಂದ ಆದ ಬಳಿಕ ಈ ಒಂದು ವಿಡಿಯೋಗಳು ಪ್ರಚಾರಕ್ಕೆ ಬಂದಿರತಕ್ಕಂಥ ಇದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಗೊತ್ತಿರುವಂತ ವಿಚಾರವನ್ನ ಯಾಕೆ ಪದೇ ಪದೇ ಹೇಳ್ತಾ ಇದ್ದೇನೆ ಅಂತ ನೀವು ಹೇಳ್ಬಹುದು. ಸೊ ಇದು ಹೇಳೋದಕ್ಕೆ ಮುಖ್ಯ ಕಾರಣ ಈ ಒಂದು ವ್ಯಕ್ತಿಯ ಇಂಟರ್ವ್ಯೂನ ನೀವು ಗಮನಿಸಿದ್ರಿ ಅಂತ ಅಂದ್ಕೊಳ್ತೀನಿ. ಈ ಒಂದು ವ್ಯಕ್ತಿ ಆ ಒಂದು ಧರ್ಮಸ್ಥಳ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ, ಸ್ವಚ್ಛತಾ ಕಾರ್ಯದಲ್ಲಿ ಈ ಈ ವ್ಯಕ್ತಿ ತೊಡಗಿಕೊಂಡಿದ್ದ. ಈ ಒಂದು ಸಂದರ್ಭದಲ್ಲಿ ಈ ಸೌಜನ್ಯ ಪ್ರಕರಣ ಏನಾಗುತ್ತೋ, ಸೌಜನ್ಯ ಪ್ರಕರಣ ಎರಡ್ ಸಾವಿರದ ಹನ್ನೆರಡರಲ್ಲಿ ಆಗುತ್ತೆ. ಈ ವ್ಯಕ್ತಿಯನ್ನ ಎರಡ್ ಸಾವಿರದ ಹದಿನಾಲ್ಕರಿಂದ ಅಲ್ಲಿಂದ ಆಚೆಗೆ ಹಾಕಲಾಗುತ್ತೆ. ಅಂದ್ರೆ ಅಲ್ಲಿ ಕೆಲಸವನ್ನ ಬಿಟ್ಟು ಈ ವ್ಯಕ್ತಿ ಹೊರಗಡೆ ಹೋಗುವಂತದ್ದು. ಕೆಲವೊಂದಿಷ್ಟು ಜನ ಇವು ಕಳಿಸಿದ್ರು ಅಂತಾರೆ, ಕೆಲವೊಂದಿಷ್ಟು ಜನ ಇವನೇ ಹೋದ ಅಂತಾರೆ, ಕೆಲವೊಂದಿಷ್ಟು ಜನ ಬೇರೆ ಬೇರೆ ರೀತಿಯಾದಂತಹ ಆರೋಪವನ್ನ ಮಾಡ್ತಾ ಇರುವಂತದ್ದು. ಸೊ ಅದೆಲ್ಲವನ್ನು ಕೂಡ ಪಕ್ಕಕ್ಕಿಡೋಣ. ಆದ್ರೆ ಈ ವ್ಯಕ್ತಿ ಈ ಒಂದು ಮೂರ್ನಾಲ್ಕು ಇಂಟರ್ವ್ಯೂನ ಗಮನಿಸಿದಾಗಲೂ ಕೂಡ ನನಗೆ ಸ್ಪಷ್ಟವಾಗಿ ಅರ್ಥ ಆಗಿದ್ದು, ಈ ವ್ಯಕ್ತಿಯನ್ನ ಅಲ್ಲಿಂದ ಹೊಡೆದು ಕಳುಹಿಸಿದ್ರು, ಅಥವಾ ಅಲ್ಲಿ ಈ ವ್ಯಕ್ತಿಗೆ ಒಂದಿಷ್ಟು ದುಡ್ಡುಗಳನ್ನ ಕೊಡ್ಬೇಕಾಗಿತ್ತು, ಆದ್ರೆ ಆ ದುಡ್ಡುಗಳನ್ನು ಕೂಡ ಕೊಡದೆ ಒಂದಿಷ್ಟು ಖರ್ಚಿಗೆ ಅಂತ ದುಡ್ಡನ್ನ ಕೈಗೆ ಕೊಟ್ಟು ಈ ವ್ಯಕ್ತಿಯನ್ನ ಅಲ್ಲಿಂದ ಕಳುಹಿಸ್ತಾರೆ. ಸೊ ಈ ರೀತಿಯಾದಂತಹ ಮಾಹಿತಿಯನ್ನ ಈ ವ್ಯಕ್ತಿ ನೀಡಿರ್ತಕ್ಕಂಥದ್ದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಸೌಜನ್ಯ ಪ್ರಕರಣ ಏನಿದೆ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸತ್ಯಾಸತ್ಯತೆ ಏನು ಎಂಬುದು ಕೂಡ ಗೊತ್ತಿದೆ ಅಂತ ಹೇಳಲಾಗ್ತಾ ಇದೆ. ರವಿ ಪೂಜಾರಿಯ ವಿಚಾರ ನಿಮ್ಗೆ ಈಗಾಗಲೇ ಗೊತ್ತಿದೆ. ಅವನು ಕೂಡ ಸೌಜನ್ಯ ಪ್ರಕರಣದಲ್ಲಿ ಒಬ್ಬ ವಿಟ್ನೆಸ್ ಆಗಿರ್ತಕ್ಕಂಥದ್ದು. ರವಿ ಪೂಜಾರಿಯ ಕೊಲೆಯೂ ಕೂಡ ಆಗುತ್ತೆ. ರವಿ ಪೂಜಾರಿ ಈ ವ್ಯಕ್ತಿ ಹತ್ರ ಹೇಳಿದಂತೆ, ಸೌಜನ್ಯನ ಎತ್ಕೊಂಡು ಹೋಗಿರೋದನ್ನ ನಾನು ನೋಡಿದ್ದೀನಿ, ಸೌಜನ್ಯದ ಕೇಸ್ನಲ್ಲಿ, ಸೌಜನ್ಯ ಮರ್ಡರ್ ಕೇಸ್ನಲ್ಲಿ, ಸೌಜನ್ಯ ಅತ್ಯಾಚಾರ ಕೇಸ್ನಲ್ಲಿ ಚಿಕ್ಕದನ್ನಿಯ ಮಗನ ಕೈವಾಡ ಕೂಡ ಇದೆ, ಸ್ವತಃ ನಾನು ನೋಡಿದ್ದೀನಿ ಎಂಬ ಒಂದು ಮಾತನ್ನ ಹೇಳಿದಂತೆ. ಸೊ ಅದಾದ ಬಳಿಕ ಈ ವ್ಯಕ್ತಿ ಆಫೀಸ್ಗೆ ಹೋಗಿರ್ತಾನೆ. ಅಂದ್ರೆ ರವಿ ಪೂಜಾರಿ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಆಫೀಸ್ನಲ್ಲಿ ಇರಬೇಕಾದಂತಹ ಸಂದರ್ಭದಲ್ಲಿ ಆಫೀಸ್ನಲ್ಲಿ ಈ ವ್ಯಕ್ತಿಯನ್ನ ಕೊಲೆ ಮಾಡಲಾಗಿರುತ್ತೆ. ಹಾಗಾದ್ರೆ ಆ ಒಂದು ವ್ಯಕ್ತಿಯನ್ನ ಕೊಲೆ ಮಾಡಿದವರು ಯಾರು? ಸೌಜನ್ಯ ಪ್ರಕರಣ ಆ ವ್ಯಕ್ತಿಗೂ ಕೂಡ ಗೊತ್ತಿತ್ತಲ್ಲ, ಆ ಒಂದು ವ್ಯಕ್ತಿಗೂ ಕೂಡ ಗೊತ್ತಿರುವ ಕಾರಣದಿಂದಾಗಿ ಆ ಒಂದು ವ್ಯಕ್ತಿಯನ್ನ ಕೊಲೆ ಮಾಡಿದ್ರ. ಸೊ ಆ ವ್ಯಕ್ತಿ ಸತ್ತೋದ್ಮೇಲೆ, ಆ ವ್ಯಕ್ತಿ ಸಾವನ್ನಪ್ಪಿದ ಮೇಲೆ ಈ ವ್ಯಕ್ತಿಗೆ ಗೊತ್ತಾಗಿತ್ತಂತೆ. ಅಂದ್ರೆ ಚಿನ್ನಯ್ಯ ಅಂತ ಏನ್ ಕರಿತಾ ಇದೀವಿ, ಚಿನ್ನಯ್ಯನಿಗೆ ಗೊತ್ತಾಗುತ್ತಂತೆ, ಕನ್ಫರ್ಮ್ ಆಗುತ್ತಂತೆ ಈ ಒಂದು ಕೊಲೆಯಲ್ಲಿ ಅಥವಾ ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಿಕ್ಕ ದನಿಯ ಮಗನ ಒಂದು ಹೆಸರಿದೆ, ಚಿಕ್ಕ ದನಿಯ ಮಗನ ಕೈವಾಡ ಇದೆ, ಚಿಕ್ಕ ದನಿಯ ಮಗನೇ ಈ ಒಂದು ಖುದ್ದಾಗಿ ಮಾಡಿರ್ತಕ್ಕಂಥದ್ದು ಎಂಬುದು ಖಚಿತವಾಗುತ್ತಂತೆ. ಸೊ ಈ ವಿಚಾರವೂ ಕೂಡ ಚಿಕ್ಕದನಿಯ ಮಗನಿಗೆ ಗೊತ್ತಾಗುತ್ತಂತೆ. ಈ ಚಿನ್ನಯ್ಯನ ವಿಚಾರವೂ ಕೂಡ ಗೊತ್ತಾಗೋದ್ರಿಂದ ಇವನು ಒಂದಲ್ಲ ಒಂದು ದಿನ ಬಾಯಿ ಬಿಡ್ಬೋದು ಅಂತ ಹೇಳ್ಬಿಟ್ಟು ಈ ಒಂದು ವ್ಯಕ್ತಿಗೆ ಏನೇನೆಲ್ಲ ಕೊಡಬೇಕು ಅದರಲ್ಲಿ ಒಂದಿಷ್ಟು ಆ, ಸಮಾಧಾನಕರ ಬಹುಮಾನ ಅಂತ ಏನ್ ಕರಿತೀವಲ್ಲ, ಆ ರೀತಿಯಾದಂತಹ ಸಮಾಧಾನಕರ ಬಹುಮಾನವನ್ನು ಕೊಟ್ಟು ಅಲ್ಲಿಂದ ಈ ವ್ಯಕ್ತಿಯನ್ನ ಆಚೆ ಹಾಕುವಂಥದ್ದು. ಒಟ್ಟಾರೆ ಈ ರೀತಿಯಾದಂತಹ ಬೆಳವಣಿಗೆ ಆ ಒಂದು ಸಂದರ್ಭದಲ್ಲಿ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಈಗ ಚಿನ್ನಯ್ಯ ಕೂಡ ಹತ್ತು ದಿನದ ಪೊಲೀಸ್ ಕಸ್ಟಡಿಯಲ್ಲಿ ಅಂದ್ರೆ ಎಸ್ I T ಕಸ್ಟಡಿಯಲ್ಲಿ ಇರ್ತಕ್ಕಂಥದ್ದನ್ನು ವಿಚಾರಣೆಗೆ ವಿಚಾರಣೆಗೆ ತೆಗೆದುಕೊಂಡಿದ್ದಾರೆ. ಅನೇಕ ವಿಚಾರಣೆಗಳನ್ನು ಕೂಡ ನಡೆಸ್ತಾ ಇದ್ದಾರೆ. ಕೆಲವೊಂದು ಮಾಧ್ಯಮಗಳಲ್ಲಿ ಆಗಿರ್ಬೋದು, ಕೆಲವೊಂದು ಮೀಡಿಯಾಗಳಲ್ಲಿ ಆಗಿರ್ಬೋದು, ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಆಗಿರ್ಬೋದು, ಸಾಕಷ್ಟು ವಿವರವಾಗಿ ಕೊಡ್ತಾ ಇದ್ದಾರೆ. ಸೊ ಅದನ್ನ ಯಾವುದನ್ನು ಕೂಡ ನಂಬೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದ್ರೆ ಅಧಿಕೃತವಾದಂತಹ ಮಾಹಿತಿಯನ್ನು ಎಸ್ I T ಯಾವುದೇ ಕಾರಣಕ್ಕೂ ಇದುವರೆಗೂ ಕೂಡ ಹೊರಗಡೆ ಬಿಟ್ಟಿಲ್ಲ, ಹೊರಗಡೆ ಬಿಡೋದಕ್ಕೂ ಕೂಡ ಸಾಧ್ಯವಿಲ್ಲ ಬಿಡಿ. ಯಾಕೆ ಅಂತಂದ್ರೆ ಆ ಒಂದು ವರದಿಯನ್ನು ಸರ್ಕಾರಕ್ಕೆ ಒಪ್ಪಿಸಲೇಬೇಕು. ಸರ್ಕಾರಕ್ಕೆ ಒಪ್ಪಿಸುವ ಪೂರ್ವದಲ್ಲಿ ಯಾವುದೇ ರೀತಿಯಾದಂತಹ ವರದಿಯನ್ನ ಮಾಧ್ಯಮಗಳಿಗೆ ಕೊಡೋದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ಮಾಧ್ಯಮಕ್ಕೆ ಕೊಡಬೇಕು ಅಂತಂದ್ರೆ ಒಂದು ಪತ್ರಿಕಾ ಪ್ರಕಟಣೆಯನ್ನ ಕರಿಬೇಕಾಗುತ್ತೆ, ಅಥವಾ ಪ್ರೆಸ್ ಮೀಟ್ ಅಂತ ಏನ್ ಕರಿತೀವಿ, ಪ್ರೆಸ್ ಮೀಟ್ ಅನ್ನ ಮಾಡಬೇಕಾಗುತ್ತೆ. ಆಗ ಮಾಡಿದಾಗ ಮಾತ್ರ ಅಧಿಕೃತವಾದಂತಹ ಮಾಹಿತಿ ಕೂಡ ಬರೋದಕ್ಕೆ ಸಾಧ್ಯ. ಆ ಇಲ್ಲಿ ಹಂತೆ ಕಂತೆಗಳು ಕೂಡ ನೀವು ಸಾಕಷ್ಟು ಕೇಳ್ತಾ ಇದ್ದೀರಿ. ಇದರಲ್ಲಿ ಗಿರೀಶ್ ಮಟ್ಟಣ್ಣವರ ಕೈವಾಡ ಇದೆ, ಈ ಒಂದು ವ್ಯಕ್ತಿಯನ್ನ ಗಿರೀಶ್ ಮಟ್ಟಣ್ಣವರೇ ಕರ್ಕೊಂಡ್ ಬಂದಿದ್ದಾರೆ, ಎರಡು ಮೂರು ವರ್ಷದಿಂದ ಇವನ ಭೇಟಿಯಾಗಿದ್ದಾರೆ, ಇವನಿಗೆ ಹಣದ ಆಮಿಷವನ್ನ ಒಡ್ಡಿದ್ದಾರೆ, ಇದರಲ್ಲಿ ಸಮೀರ್ ಪಾತ್ರವೂ ಇದೆ, ಅದೇ ಇದರಲ್ಲಿ ತಿಮರೋಡಿಯ ಕೈವಾಡವೂ ಕೂಡ ಇದೆ. ಈ ಎಲ್ಲದರ ರೀತಿಯಾದಂತಹ ಆರೋಪಗಳನ್ನ ಕೆಲವೊಂದಿಷ್ಟು ಚಾನೆಲ್ಗಳು ಮಾಡ್ತಾ ಇರುವಂತದ್ದು, ಅದನ್ನ ಯಾವುದನ್ನು ಕೂಡ ನಂಬೋದಕ್ಕೆ ಹೋಗಬೇಡಿ. ನಾನು ಇಲ್ಲಿ ಯಾರ್ದು ಕೈವಾಡ ಇದೆ ಅಥವಾ ಯಾರ್ದು ಕೈವಾಡ ಇಲ್ಲ ಅಂತ ನಾನು ಹೇಳೋದಕ್ಕೆ ಹೊರಟಿಲ್ಲ. ಸೊ ಅದೇನೇ ಇದ್ರೂ ಕೂಡ ತನಿಖೆಯ ನಂತರ ಹೊರಗಡೆ ಬರುತ್ತೆ. ತಪ್ಪು ಮಾಡಿದವರು ಅಥವಾ ಉಪ್ಪು ತಿಂದವರು ನೀರು ಕುಡ್ಲೇಬೇಕು ಅಂತಾರಲ್ಲ, ಆ ರೀತಿಯಾಗಿ ತಪ್ಪು ಮಾಡಿದವರು ಖಂಡಿತವಾಗಿಯೂ ಶಿಕ್ಷೆಯನ್ನ ಅನುಭವಿಸೇ ಅನುಭವಿಸ್ತಾರೆ. ಆದ್ರೆ ಈ ಮಾಧ್ಯಮದಲ್ಲಿ ಬರುವಂತದನ್ನ ನಾನು ಪದೇ ಪದೇ ಅದನ್ನು ಹೇಳ್ತಾ ಇದ್ದೀನಿ, ಕೆಲವೊಂದು ಮಾಧ್ಯಮಗಳಲ್ಲಿ ಬರುವಂತಹ ಮಾಹಿತಿಯನ್ನ ನಂಬೋದಕ್ಕೆ ಹೋಗಬೇಡಿ. ಅಧಿಕೃತವಾದಂತಹ ಮಾಹಿತಿಯನ್ನ ಎಸ್ I T ತಂಡ ಇದುವರೆಗೂ ಕೂಡ ಎಲ್ಲಿಯೂ ನೀಡಿಲ್ಲ. ಸರ್ಕಾರಕ್ಕೆ ನೀಡಿದ ಬಳಿಕ ಸರ್ಕಾರವೇ ಅದನ್ನ ಅಧಿಕೃತವಾಗಿ ಹೊರಗಡೆ ಬಿಡೋದಕ್ಕೆ ಸಾಧ್ಯ. ಸೊ ಈ ರೀತಿಯಾದಂತಹ ಬೆಳವಣಿಗೆ ಇರುವಂತದ್ದು. ಇನ್ನು ಸಾಕಷ್ಟು ಜನ ಚಿನ್ನಯ್ಯನಿಗೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ, ಅಷ್ಟೊಂದು ಡ್ರಿಲ್ ಮಾಡಿದ್ದಾರೆ, ಅವನಿಂದ ಸಾಕಷ್ಟು ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಚಿನ್ನಯ್ಯ ಕೆಲವೊಂದಿಷ್ಟು ಜನರ ಹೆಸರನ್ನ ಹೇಳಿದ್ದಾನೆ ಅಂತ ನಾನು ಆಗ್ಲೇ ಆರಂಭದಲ್ಲಿ ಹೇಳಿದ್ದಲ್ಲ, ಕೆಲವೊಂದಿಷ್ಟು ಜನರ ಹೆಸರನ್ನ, ಆ ಹೆಸರುಗಳನ್ನ ಹೇಳಿದ್ದಾನೆ ಅಂತ ವರದಿಗಳು ಹಾಕ್ತಾ ಇರುವಂತದ್ದು. ಯಾ ಎಲ್ಲವೂ ಕೂಡ ಸುಳ್ಳು ಅಂತಾನೆ ಹೇಳ್ಬಹುದು. ಸುಳ್ಳು ಅಂತ ಯಾಕೆ ನಾನು ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದೇನೆ ಅಂದ್ರೆ, ವರದಿ ಯಾವುದೇ ಕೂಡ ಎಸ್ I T ತಂಡದಿಂದ ಇದುವರೆಗೂ ಹೊರಗಡೆ ಬಂದಿಲ್ಲ, ಬರೋದಕ್ಕೆ ಸಾಧ್ಯವೂ ಇಲ್ಲ. ಸೊ ಇದು ನಿಮ್ಮ ಮೈಂಡಲ್ಲಿರ್ಲಿ, ಯಾರೋ ಹೇಳುದನ್ನ ನಂಬೋದಕ್ಕೂ ಕೂಡ ಹೋಗಬೇಡಿ. ಸೊ ಇದೆಲ್ಲದರ ಬೆಳವಣಿಗೆ ಏನಂತಾರೆ, ಈಗ ಸೌಜನ್ಯ ಪ್ರಕರಣವೂ ಕೂಡ ಈಗ ಆ ಒಂದು ವ್ಯಕ್ತಿ ಹೇಳಿರುವ ಪ್ರಕಾರ, ಆ ಒಂದು ಚಿನ್ನಯ್ಯ ಅಥವಾ ಚಿನ್ನ ಹೇಳುವ ಪ್ರಕಾರ ಚಿಕ್ಕದನಿಯ ಮಗನ ಹೆಸರು ಅಥವಾ ಚಿಕ್ಕದನಿಯ ಮಗನ ಕೈವಾಡವೂ ಇದೆ ಅಂತ ಹೇಳಲಾಗ್ತಾ ಇದೆ. ಅವನು ಅಮೆರಿಕದಲ್ಲಿದ್ದ, ಏನೋ ಶಾಪ್ ಮಾಡಿದ್ದ, ಟಿಕೆಟ್ಗಳನ್ನು ಬೇಕಾದ್ರೆ ತೋರಿಸಿದ್ದ, ಅಥವಾ ಆ ಒಂದು ಬಿಲ್ ಅನ್ನು ಕೂಡ ನೋಡ ತೋರಿಸಿದ್ದ. ಈ ರೀತಿಯಾದಂತಹ ಕೆಲವೊಂದಿಷ್ಟು ಜನಗಳು ಅದರ ಪರವಾಗಿ ಮಾತನಾಡ್ತಾ ಇರುವಂತಹದ್ದು. ಸೊ ಇಲ್ಲಿ ಪರ ವಿರೋಧವಾಗಿ ಮಾತನಾಡೋದಕ್ಕಿಂತ ಹೆಚ್ಚಾಗಿ ಸೌಜನ್ಯ ಅಂತ ಮಗುವಿಗೆ, ಸೌಜನ್ಯ ಅನ್ನೋ ಹೆಣ್ಣು ಮಗುವಿಗೆ ಅನ್ಯಾಯ ಆಗಿದೆ. ಆ ಒಂದು ಫೋಟೋ ದೃಶ್ಯವನ್ನ ನೋಡಿದ ಮೇಲೆಯೂ ಕೂಡ ಅವರಿಗೆ ಅನ್ಯಾಯ ಆಗಿಲ್ಲ ಅನ್ನುವಂತ ಕೆಲವೊಂದಿಷ್ಟು ಮೂರ್ಖು ಮನಸ್ಸಿನ ಜನಗಳಿದ್ದಾರಲ್ಲ, ಅಂತವರಿಗೆ ಧಿಕ್ಕಾರವಿರಲಿ. ಸೊ ಆ ಆ ಒಂದು ವಿಚಾರ ಬೇಡ, ನಾನು ಹೆಚ್ಚು ಮಾತನಾಡ್ತಾ ಹೋದ್ರೆ ರೋಷ ಆವೇಶಗಳೆಲ್ಲವನ್ನೂ ಕೂಡ ಈ ವಿಡಿಯೋದಲ್ಲಿ ಹಾಕ್ಬೇಕಾಗುತ್ತೆ. ಸೊ ಬೇಡ, ನನ್ನ ಒಂದು ಚೌಕಟ್ಟನ್ನ ಮೀರಿ ನಾನು ಮಾತನಾಡೋದಕ್ಕೆ ಹೋಗೋದಿಲ್ಲ. ಬದಲಿಗೆ ಸೌಜನ್ಯಗೆ ಅನ್ಯಾಯ ಆಗಿದೆ, ಆ ಒಂದು ಮಗುವನ್ನ ರೇಪ್ ಮಾಡಿ ಅವಳಿಗೆ ಆರು ಇಂಚು ಮಣ್ಣನ್ನ ಹಾಕಿರುವಂತದ್ದು, ಅತ್ಯಾಚಾರ ಆಗಿರುವಂತದ್ದು ತನಿಖೆಯಲ್ಲಿ ಯಾವುದೇ ರೀತಿಯಾಗಿ ಗೊತ್ತಾಗಬಾರ್ದು ಅನ್ನೋ ರೀತಿಯಲ್ಲಿ ಆ ಒಂದು ಕೇಸನ್ನ ತಿರುಗಿ ತಿರುಗಿಸಿರ್ತಕ್ಕಂಥದ್ದು. ಸೊ ಈ ಈ ರೀತಿಯಾದಂಥ ಬೆಳವಣಿಗೆಗಳು ಆಗಿದೆ. ಇಷ್ಟೆಲ್ಲವೂ ಕೂಡ ಆದ ಬಳಿಕ, ಇದೆಲ್ಲವನ್ನು ಕೂಡ ಗಮನಿಸಿದ ಬಳಿಕ ಒಬ್ಬ ಮಾನವನಾಗಿ, ಒಬ್ಬ ಮಾನವೀಯತೆ ಇರುವ ವ್ಯಕ್ತಿಯಾಗಿ, ಒಬ್ಬ ಹೆಣ್ಣಿಗೆ ಗಂಡನಾಗಿ, ಒಬ್ಬ ಹೆಣ್ಣಿಗೆ ತಂದೆಯಾಗಿ, ಒಬ್ಬ ಹೆಣ್ಣಿಗೆ ಮಗನಾಗಿ ಅವನಲ್ಲಿ ಈ ರೀತಿಯಾದಂಥ ಭಾವನೆಗಳು ಮೂಡಿಲ್ಲ ಅಂದ್ರೆ, ಈ ಹೆಣ್ಣಿಗೆ ರೇಪೇ ಆಗಿಲ್ಲ, ದಾಖಲೆಗಳೇ ಇಲ್ಲ ಅನ್ನೋ ಮಾತುಗಳನ್ನ ಹಾಡೋದಾದ್ರೆ ಅಂತಹ ನಾಲಾಯಕನಂತ ಕ್ರೂರ ಮನಸ್ಸಿನ ಮನುಷ್ಯರು ಇನ್ನೊಬ್ಬ ಇರೋದಕ್ಕೆ ಸಾಧ್ಯವೇ ಇಲ್ಲ. ಅದು ನಮ್ಮ ಮನೆಯ ಹೆಣ್ಣು ಮಗಳಾಗ್ಲಿ, ಬೇರೆಯವರ ಮನೆಯ ಹೆಣ್ಣು ಮಗಳಾಗ್ಲಿ, ಅತ್ಯಾಚಾರ ಅತ್ಯಾಚಾರವೇ. ಸೊ ದಾಖಲೆಗಳು ಬೇಕು, ಇನ್ನೇನೋ ಬೇಕು, ಹಾಗೆ ಬೇಕು, ಹೀಗೆ ಬೇಕಂತೂ ಬಾಯಿ ಬಾಯಿ ಬಡ್ಕೊಳ್ತಾ ಇದ್ದಾರಲ್ಲ ಮಾಧ್ಯಮಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಅದು ಎಷ್ಟರ ಮಟ್ಟಿಗೆ ಸರಿ? ಇಂಥವರಿಂದನೇ ಬಹುಶಃ ಕೆಲವೊಂದು ಕೇಸ್ಗಳು ದಾರಿ ತಪ್ತಾ ಇದ್ದಾವೆ. ಹಿಂದಿನ ಕಾಲದಲ್ಲಿ ಯಾವುದೇ ದಾಖಲೆಗಳು ಸಿಗ್ತಾ ಇರಲಿಲ್ಲ, ಕೆಲವೊಂದು ಹಾಗೆ ಮುಚ್ಚಾಕ ಹೋಗ್ತಾ ಇದ್ವು. ಬಟ್ ಈಗ ದಾಖಲೆಗಳು ಇನ್ನೇನೋ ಸಿಗ್ತಾ ಇದ್ದಾವೆ ಅಥವಾ ಸಿಗ್ಬೇಕು ಅಂತ ಅನ್ಕೊಂಡ್ರೆ ಅಂಥವುಗಳನ್ನ ಫಾರ್ವರ್ಡ್ ಮಾಡುವಂತಹ ನಾಲಾಯಕರುಗಳು ಈಗ ಹುಟ್ಟಿಕೊಂಡಿರ್ತಕ್ಕಂಥದ್ದು. ಒಟ್ಟಾರೆ ಸೌಜನ್ಯ ಪ್ರಕರಣದಲ್ಲಿ ಕೆಲವೊಂದಿಷ್ಟು ಜನರ ಹೆಸರನ್ನ ಕೂಡ ಈ ವ್ಯಕ್ತಿ ಸ್ಪಷ್ಟವಾಗಿ ಹೇಳಿಲ್ಲ, ಬದಲಿಗೆ ಆ ಆ ವ್ಯಕ್ತಿಯು ಕೂಡ ಒಂದಿಷ್ಟು ಸೇಫ್ ಆಗಿ ಉತ್ತರವನ್ನ ಕೂಡ ನೀಡಿರ್ತಕ್ಕಂಥದ್ದು. ಬರ್ತಿರುವಂತಹ ಈ ಚಿನ್ನಯ್ಯನ ಇಂಟರ್ವ್ಯೂಗಳೇನಿದ್ದಾವೆ, ಈ ಒಂದು ಕೇಸ್ ಆಗುವ ಮುಂಚೆ ಅಥವಾ ಈ ಕೇಸ್ನ ದಾಖಲು ಮಾಡಬೇಕಾದಂತಹ ಸಂದರ್ಭದಲ್ಲಿ, ಓಡಾಡ್ತಾ ಇರಬೇಕಾದಂತಹ ಸಂದರ್ಭದಲ್ಲಿ ಇವುಗಳನ್ನ ಇಂಟರ್ವ್ಯೂ ಮಾಡಿಕೊಂಡು ಸೇಫ್ ಆಗಿ ಇಟ್ಕೊಂಡು ಇದಾದ ಬಳಿಕ ಈಗ ವಿಟ್ನೆಸ್ ಪ್ರೊಟೆಕ್ಷನ್ ಇಂದ ಹೊರಗಡೆ ಬಂದ ಬಳಿಕ, ಈಗ ಅವನನ್ನ ಕಸ್ಟಡಿಗೆ ತೆಗೆದುಕೊಂಡ ಬಳಿಕ, ಅವನ ಬಗ್ಗೆ ಎಲ್ಲ ಮಾಹಿತಿಗಳು ರಿವೀಲ್ ಆಗ್ತಾ ಇರುವಂತಹ ಬಳಿಕ ಈಗ ಅವನ ಬಗ್ಗೆ ಎಲ್ಲ ಒಂದು ಮಾಹಿತಿಯನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಈ ಇಂಟರ್ವ್ಯೂಗಳು ಪ್ರಸಾರವಾಗ್ತಾ ಇರುವಂತದ್ದು. ಒಟ್ಟಾರೆ ಈ ರೀತಿಯಾದಂತಹ ಬೆಳವಣಿಗೆ ಆಗಿದೆ. ಸೌಜನ್ಯಳಿಗೆ ಅನ್ಯಾಯ ಆಗಿದೆ. ಸೌಜನ್ಯಳ ಪರವಾಗಿ ನಾವು ನಿಂತ್ಕೊಳ್ಳೋಣ. ಈ ಜಾತಿ ಧರ್ಮದ ಬಗ್ಗೆ ಸಾಕಷ್ಟು ಇದು ಡೈವರ್ಟ್ ಆಗ್ತಾ ಇದೆ. ಸೌಜನ್ಯಳಿಂದ ಹುಟ್ಟಿಕೊಂಡಂತಹ ಹೋರಾಟ ಈಗ ಜಾತಿ ಧರ್ಮಗಳ ಮಧ್ಯೆ ಬಂದು ನಿಲ್ಲೋದಕ್ಕೆ ಪ್ರಾರಂಭಿಸಿದೆ. ಸೊ ಇದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ನಾವು ನೀವುಗಳೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕು. ಎಲ್ಲರ ಒಂದು ಗುರಿ ಏನು? ಸೌಜನ್ಯ ಆಗಿರ್ಬೋದು ಅಥವಾ ಪದ್ಮಲತಾ ಆಗಿರ್ಬೋದು, ಆನೆ ಮಾವುತನ ಕೊಲೆ ಏನಾಗಿದೆಯಲ್ಲ, ಇವೆಲ್ಲದಕ್ಕೂ ಕೂಡ ನ್ಯಾಯವನ್ನು ಕೊಡಿಸೋದಕ್ಕೆ ಮುಂದಾಗೋಣ. ಯಾಕೆ ಅಂತಂದ್ರೆ ಕೆಲವೊಂದು ಪ್ರಕರಣಗಳು ಸಾವಿರಾರು ಹೆಣಗಳು, ಇನ್ನೊಂದು ಮತ್ತೊಂದು ಹೆಣಗಳು ಅಂತ ಸಾಕಷ್ಟು ಜನ ಸಾಕಷ್ಟು ಮಾತನಾಡಬಹುದು. ಆದ್ರೆ ಕಣ್ಣೆದುರಿಗೆ ಕಾಣುವಂತಹ ಕೆಲವೊಂದು ಕೇಸ್ಗಳಿದಾವಲ್ಲ, ಆನೆ ಮಾವುತನ ಕೊಲೆ ಆಗಿರ್ತಕ್ಕಂಥದ್ದು ಫೋಟೋಸ್ಗಳು ಲಭ್ಯವಿದ್ದಾವೆ, ಪದ್ಮಲತಾ ಕೂಡ ಸಾವನ್ನಪ್ಪಿರ್ತಕ್ಕಂಥದ್ದು ಇರುವಂತಹದ್ದು. ಅದೇ ರೀತಿಯಾಗಿ ಈ ಸೌಜನ್ಯ ಪ್ರಕರಣದ ಬಗ್ಗೆ ಹೆಚ್ಚು ನಾನು ಮಾತನಾಡೋದಕ್ಕೆ ಹೋಗಲ್ಲ, ಯಾಕೆಂತಂದ್ರೆ ಸೌಜನ್ಯ ಪ್ರಕರಣ ಎಲ್ರಿಗೂ ಗೊತ್ತಿರುವಂತಹ ವಿಚಾರ.
ಸೊ ಹಾಗಾಗಿ ಎಲ್ಲದಕ್ಕೂ ಕೂಡ ನ್ಯಾಯ ಕೊಡಿಸೋದಕ್ಕೆ ನ್ಯಾಯದ ಪರವಾಗಿ ನಮ್ಮ ಹೋರಾಟ ಇರಲಿ. ಯಾವುದೇ ಕಾರಣಕ್ಕೂ ತನಿಖೆಯ ದಿಕ್ಕನ್ನ ತಪ್ಪಿಸುವಂತದ್ದಾಗ್ಲಿ ಅಥವಾ ಬೇರೆ ಬೇರೆ ರೀತಿಯಾದಂತಹ ಗೊಂದಲಗಳನ್ನ ಸೃಷ್ಟಿ ಮಾಡುವಂತದ್ದಾಗ್ಲಿ ಯಾವುದನ್ನು ಕೂಡ ಮಾಡೋದಕ್ಕೆ ಹೋಗೋದು ಬೇಡ. ಸೊ ಈ ಒಂದು ಬೆಳವಣಿಗೆಯ ಬಗ್ಗೆ, ಈ ಒಂದು ಪ್ರಕರಣದ ಬಗ್ಗೆ ಅಥವಾ ಸೌಜನ್ಯ ಪ್ರಕರಣದಲ್ಲಿ ಈ, ಈ ಒಂದು ನಾಲಾಯಕರ ಹೆಸರುಗಳು ಏನು ಕೇಳಿ ಬರ್ತಾ ಇದೆಯಲ್ಲ, ಆ ನಾಲಾಯಕರೇ ಅದಕ್ಕೆ ಕಾರಣ ಇರಬಹುದಾ ಎಂಬುದರ ಬಗ್ಗೆ ಸೊ ನಿಮ್ಗೆ ಏನ್ ಅನ್ಸುತ್ತೆ ವಿಶೇಷವಾಗಿ ಈ ಒಂದು ವಿಡಿಯೋದ ಬಗ್ಗೆ, ಈ ಒಂದು ಮಾಹಿತಿಯ ಬಗ್ಗೆ ತಪ್ಪದೇ ಕಮೆಂಟ್ ಮಾಡಿ. ನೀವೇನಾದ್ರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.